ನಮಸ್ಕಾರ ವೀಕ್ಷಕರೇ, SCN ನ್ಯೂಸ್ಗೆ ಸ್ವಾಗತ. ತಾಳಿಕೋಟಿ ನಗರದ ಪ್ರಸಿದ್ಧ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದಲ್ಲಿ ಕಾರ್ತಿಕಮಾಸದ ಪವಿತ್ರ ಗುರುವಾರದ ಅಂಗವಾಗಿ ಸತ್ಸಂಗ ಕಾರ್ಯಕ್ರಮವು ಭಕ್ತಿಭಾವದಿಂದ ನೆರವೇರಿತು.
ಈ ಸಂದರ್ಭದಲ್ಲಿ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ್ದ JSJ PUC ಸೈನ್ಸ್ ಕಾಲೇಜಿನ ಆಡಳಿತಾಧಿಕಾರಿ ಶ್ರೀ ಶ್ರೀಕಾಂತ್ ಪತ್ತಾರವರು ದೃಷ್ಟಿಯಂತೆ ಸೃಷ್ಟಿ ಎಂಬ ವಿಷಯದ ಕುರಿತು ಆಳವಾದ ವಿಚಾರ ಉಣಬಡಿಸಿದರು. ಶ್ರೀ ಪತ್ತಾರವರು ತಮ್ಮ ಉಪನ್ಯಾಸದಲ್ಲಿ ಹೇಳಿದರು.
ಪ್ರಪಂಚವನ್ನು ನಾವು ಹೇಗೆ ನೋಡುವವೋ ಅದೇ ರೀತಿಯ ಪ್ರಪಂಚವನ್ನು ನಾವು ಅನುಭವಿಸುತ್ತೇವೆ. ನಮ್ಮ ದೃಷ್ಟಿ ಶುದ್ಧವಾದರೆ ಸೃಷ್ಟಿಯೂ ಸುಂದರವಾಗುತ್ತದೆ. ನಕಾರಾತ್ಮಕ ಚಿಂತನೆಗಳು ಜೀವನವನ್ನು ಕತ್ತಲೆಯತ್ತ ಕರೆದೊಯ್ಯುತ್ತವೆ. ಆದರೆ ಸಕಾರಾತ್ಮಕ ದೃಷ್ಟಿಕೋನವು ಜೀವನದಲ್ಲಿ ಬೆಳಕು, ಶಾಂತಿ ಮತ್ತು ಯಶಸ್ಸನ್ನ ತರಬಲ್ಲದು, ಅವರು ಮುಂದುವರೆದು ಹೇಳಿದರು.
ಮನಸ್ಸಿನ ಶಕ್ತಿ, ಚಿಂತನೆಯ ಶಕ್ತಿ ಮತ್ತು ದೃಷ್ಟಿಯ ಶಕ್ತಿ ಈ ಮೂರು ಜೀವನದ ದಿಕ್ಕನ್ನು ನಿಗದಿಪಡಿಸುತ್ತವೆ. ದೇವರು ನಮಗೆ ನೀಡಿರುವ ಈ ದೃಷ್ಟಿಯನ್ನು ಭಕ್ತಿಯಿಂದ, ಸಕಾರಾತ್ಮಕತೆಯಿಂದ ಮತ್ತು ನೈತಿಕತೆಯಿಂದ ಬಳಸಿದರೆ ನಮ್ಮ ಜೀವನವೇ ದೇವಾಲಯವಾಗುತ್ತದೆ.
ಕಾರ್ಯಕ್ರಮದಲ್ಲಿ ಸ್ಥಳೀಯ ಸಹಕಾರ ಬ್ಯಾಂಕಿನ ನಿರ್ದೇಶಕರಾದ ದ್ಯಾಮನಗೌಡ ಪಾಟೀಲ್, ಸಿಎಂ ಹಿರೇಮಠ್ ಹಾಗೂ ಬೆನಾಳ್ಮಠ್ ಗುರುಗಳು ಮುಖ್ಯ ಅತಿಥಿ ಸ್ಥಾನ ವಹಿಸಿದ್ದರು. ಶಾಂತಮ್ಮ ತಾಯಿ ಕೋಳೂರು ಹಾಗೂ ಕಾಶಿಬಾಯಿ ಅಮ್ಮ ಬಂಟನೂರವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಕಾರ್ಯಕ್ರಮದ ಪ್ರಸಾದ ಸೇವೆಯನ್ನು ಶೇಖರ್ ಗದಿಗೆಪ್ಪ ಗೋಳ ದಂಪತಿಗಳು ವಹಿಸಿಕೊಂಡಿದ್ದರು. ದಂಪತಿಗಳಿಗೆ ದೇವಸ್ಥಾನಕ್ಕೆ ಕಮಿಟಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಭಕ್ತರು, ಮಹಿಳೆಯರು ಹಾಗೂ ಯುವಕರು ಭಜನಾ, ಹಾರತಿ ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಕ್ತಿಪೂರ್ಣವಾಗಿ ಭಾಗವಹಿಸಿದ್ದರು. ಕಾರ್ಯಕ್ರಮವು ಸತ್ಸಂಗದ ಮಧುರ ಭಾವದೊಂದಿಗೆ ಭಕ್ತಿಭಾವದಿಂದ ಸಮಾಪ್ತಿಗೊಂಡಿತು. ವರದಿ ಸಂಗನಗೌಡ ಗಬಸಾವಳಗಿ, SCN news, ತಾಳಿಕೋಟಿ.
ಇವತ್ತಿನ ಯುವ ಪೀಳಿಗೆಯನ್ನು ನೋಡಿದಾಗ ಅವ್ರಿಗೆ ಶಾಲೆ ಕಲಿಸುವಂತ ಒಬ್ಬ ಶಿಕ್ಷಕನಾಗಿ ನನಗೆ ಬಹಳಷ್ಟು ಆತಂಕಗಳಿದ್ದಾವೆ. ಎರಡು ಹಾಡುಗಳನ್ನ ನಾನು ನನ್ನ ಮಕ್ಕಳಿಗೆ ಕೇಳಿಸ್ಬೇಕು ಅಂತ ಆಸೆ ಐತಿ. ಇಬ್ಬರು ಅಕ್ಕಂದಿರು ಹಾಡಿದ್ರಾಗ್ಲೇ, ಇವರು ಮತ್ತೆ ಅವರು. ಆ ಎರಡು ಹಾಡುಗಳನ್ನ ನಾವು ಇವತ್ತಿನ ಕಾಲೇಜು ವಿದ್ಯಾರ್ಥಿನಿಯರಿಗೆ ವಿಶೇಷವಾಗಿ ಕೇಳಿಸಲೇಬೇಕಾಗಿದೆ ಅಂತ ನನಗನ್ನಿಸ್ತದೆ. ವಯಸ್ಸಾದವ್ರು ಕೇಳಿದ್ರೆ ನಿಮ್ಗೆ ಆಧ್ಯಾತ್ಮ ಹೆಚ್ಚಾದೀತು. ಕಾಲೇಜು ಹುಡುಗಿಯರಿಗೆ ಯಾಕೆ ಇದನ್ನು ಕೇಳಿಸ್ಬೇಕಾಗಿದೆ ಅಂತಂದ್ರೆ, ಇವತ್ತು ನಾನೊಬ್ಬ ಕಾಲೇಜಿನ ಉಪನ್ಯಾಸಕನಾಗಿ ನಾನು ನೋಡ್ತಾ ಇದ್ದೀನಿ, ಕಾಲೇಜಿಗೆ ಬರುವ ಯಾವ ಹೆಣ್ಣು ಮಕ್ಕಳ ಕೈಯಲ್ಲಿ ಬಳೆಗಳಿಲ್ಲ.
ಹಣೆಯ ಮೇಲೆ ಕುಂಕುಮ ಇಲ್ಲ, ಕಾಲುಂಗರ ಇಲ್ಲ, ಚೈನ ಇಲ್ಲ, ಹಣೆ ಮೇಲೆ ಕುಂಕುಮ ಇಲ್ಲ. ಯಾಕೆ ಯಾರಿಗೂ ತಾಯಂದಿರಿಗೆ ನಿಮ್ಮ ಮಕ್ಕಳಿಗೆ ಇದನ್ನು ಹಾಕೊಂಡು ಹೋಗು ಅಂತ ಹೇಳುವ ಧೈರ್ಯ ಇಲ್ವೋ, ಅಥವಾ ಅದು ನಮ್ಮ ಸಂಸ್ಕೃತಿಗೆ ಅಲ್ಲ ಅಂತನ್ನುವಂತ ಭಾವನೆಗೆ ಬಂದಿಳಿದಿದ್ದೇವೆಯೋ? ಹಾಳು ಹೊಡಿತದೆ. ನೋಡ್ಲಿಕ್ಕೆ ಚಂದಿದ್ದಾವೆ ಮಕ್ಕಳು, ಆದ್ರೆ ಮುಖ ಹಾಳು ಹೊಡಿತಾ ಇದೆ. ನಾವೆಲ್ಲ ಶಾಲೆ ಕಲಿಯುವಾಗ ನಮಗೆ ಕಲಿಸಿದಂತಹ ಗುರುಗಳು ಇವತ್ತಿಗೂ ಎದುರಿಗೆ ಬಂದರೂ ಕೂಡ ಅತ್ಯಂತ ಶ್ರೇಷ್ಠವಾದ ಗೌರವದೊಂದಿಗೆ ನಾವು ನಡ್ಕೋತೀವಿ. ಇವತ್ತಿನ ಯಾವ ಮಕ್ಕಳಿಗೂ ಕೂಡ, ಬಹುತೇಕ ಮಕ್ಕಳಿಗೆ ಶಿಕ್ಷಕರಿಗೆ ನಮಸ್ಕಾರ ಅಂದು ರೂಢಿ ಇಲ್ಲ. ನಾವು ಏನಮ್ಮ ಚೆನ್ನಾಗಿದ್ದೀಯಾ, ಯಾಕಪ್ಪ ಚೆನ್ನಾಗಿದ್ದೀಯಾ, ಏನ್ ಓದ್ತೀಯಾ ಈಗ ಅಂತ ಕೇಳಿದ್ರೆ ನಗುತ್ತಾರೆ ಹೊರತು ನೀವು ಚೆನ್ನಾಗಿದ್ದೀರಿ ಅಂತ ಕೇಳುವ ಔದಾರ್ಯ ಇವತ್ತಿನ ಮಕ್ಕಳಿಗೆ ಉಳಿದಿಲ್ಲ. ಮದುವೆ ಮಂಟಪ ಇತ್ಯಾದಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಾಗ ಮತ್ತೊಂದು ಮದುವೆಯಾಗುವಷ್ಟು ಅನ್ನ ನಾವೆಲ್ಲ ಚೆಲ್ಲಿ ಬರ್ತಾ ಇದ್ದೇವೆ. ಇಂಥ ಸಣ್ಣ ಪುಟ್ಟ ಪ್ರಶ್ನೆಗಳನ್ನ ಇಟ್ಕೊಂಡಾಗ ಇದು ಸುಧಾರಿಸಬೇಕಾದದ್ದು ಎಲ್ಲಿಂದ ಅಂತ ನನಗೆ ಪ್ರಶ್ನೆ ಕಾಡ್ತಾ ಇದೆ. ಇದು ಸುಧಾರಿಸಬೇಕಾದದ್ದು ಮನೆಯಿಂದ. ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಕಲಿತ ಜನರು ಧನ್ಯರು ಅಂತ ಜನಪದರು ಆಗ್ಲೇ ಹೇಳಿದ್ದಾರೆ. ನಮಗೆ ಏನಾದರೂ ಶಿಕ್ಷಣ ಸಿಗುವುದಾದರೆ ಅದರ ಮೊದಲ ಕುಲುಮೆನೆ ಮನೆ. ಇವತ್ತು ಈ ಸ್ಥಿತಿಗೆ ನಾವು ನೋಡ್ತಾ ಇದ್ದೀವಿ ಅಂದ್ರೆ ನಾವು ನಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿಸ್ತಿದ್ದೇವೆ ಹೊರತು ಹೃದಯವಂತರನ್ನಾಗಿಸ್ತಾ ಇಲ್ಲ. ವಿದ್ಯಾವಂತಿಕೆಗೂ ಹೃದಯವಂತಿಕೆಗೂ ಬಹಳ ವ್ಯತ್ಯಾಸಗಳಿವೆ. ಅಂಥ ಮಕ್ಕಳೇನಾದರೂ ಈ ಮಲ್ಲಮ್ಮನ ಸನ್ನಿಧಿಯಲ್ಲಿ ಬಂದು ಸುಮ್ಮನೆ ಕುಳಿತರೆ ಸಾಕ್ಷಾತ್ ಮಲ್ಲಮ್ಮನೇ ಆಗಿ ಬಿಡಬಹುದಾದ ಶಕ್ತಿ ಸ್ಥಳ ಇದು. ನೀವು ಬರುವಾಗ ನಿಮ್ಮೆಲ್ಲ ಚಿಕ್ಕ ದೊಡ್ಡ ಎಲ್ಲಾ ಮಕ್ಕಳ, ನಾವು ಗಂಡಸು ಮಕ್ಕಳಿರ್ಲಿ ಹೆಣ್ಣು ಮಕ್ಕಳಿರ್ಲಿ, ಇಲ್ಲಿ ನಡೆಯುವಂತ ಕಾರ್ಯಕ್ರಮ ಕರ್ಕೊಂಡು ಬಂದ್ರೆ ಅಲ್ಲಿ ಸಂಸ್ಕೃತಿ ಇದೆ ಅಂತ ನನಗನ್ನಿಸ್ತದೆ. ಆ ಹಾಡುಗಳನ್ನು ಕೇಳಿದಾಗ ಗಂಡನ ಮನೆಯೊಳಗೆ ಹೆಂಗಿರ್ಬೇಕು, ತವ್ರ ಮನೆಗೆ ಹೆಂಗಿರ್ಬೇಕು, ಮುತ್ತೈದೆತನದ ಸಂಕೇತಗಳೇನು ಅನ್ನೋ ಹಾಡು ಕೇಳಿದಾಗ ನನಗೆ ಭಾವುಕನಾದೆ ನಾನಾಗ್ಲೇ.
ಎಳೆಯ ವಯಸ್ಸಿನಲ್ಲೇ ನಾವು ಮಕ್ಕಳಿಗೆ ಒಂದು ಸಂಸ್ಕಾರ ಕೊಡದೆ ಹೋದ್ರೆ ಅದು ಆಗೋದಿಲ್ಲ. ಇವತ್ತು ಒಂದು ಗಿಡ ತನ್ನ ಮೈತುಂಬ ಹೂಗಳನ್ನ ಬಿಟ್ಕೊಂಡಿದೆ, ಹಣ್ಣುಗಳನ್ನ ಬಿಟ್ಕೊಂಡಿದೆ ಅಂತಂದ್ರೆ ಅದು ಕೇವಲ ಗಾಳಿಯಿಂದಲ್ಲ, ಯಾರಿಗೂ ಕಣ್ಣಿಗೆ ಕಾಣದೇ ಇರುವಂತಹ ಬೇರುಗಳು ಸತ್ವವನ್ನು ಹೀರ್ಕೊಂಡು ಬೆಳೆದ ಕಾರಣಕ್ಕಾಗಿ ಗಿಡ ಬೆಳೆದು ನಿಂತಿದೆ. ತಾಯಿ ತಂದೆಗಳು ಬೇರುಗಳಾಗಿ ಮಕ್ಕಳನ್ನು ಸಲುವುದೇ ಇದ್ದರೆ ನಾವೆಂಥ ಫಲಗಳನ್ನ ನಿರೀಕ್ಷಿಸೋದಕ್ಕೆ ಸಾಧ್ಯ ಇದೆ? ಇದು ಪ್ರಶ್ನೆ ನಂದು. ನಸುಕಿನೊಳಗೆ 5 ಗಂಟೆಗೆ ನಾವೆಲ್ಲ ಎದ್ದು, ಹಿರಿಯರಾದವರು ಎದ್ದು, ತಂದೆ ತಾಯಿ ಇಬ್ರು ಎದ್ದು ಆ ಎಲ್ಲ ಮಕ್ಕಳನ್ನು ಅಷ್ಟೇ ಗಂಟೆಗೆ ಎಬ್ಬಿಸುವಂತ ಒಂದು ಸಂಸ್ಕೃತಿಯನ್ನ ನಾವು ರೂಢಿಸಿಕೊಳ್ಳೋಣ. 5 ಗಂಟೆಗೆ ಎಲ್ಲ ಮಕ್ಕಳನ್ನು ಎಬ್ಬಿಸೋಣ. ಅವರ ಮಣ್ಣಿನ ಸ್ಪರ್ಶವೇ ಸೋಂಕದ ಒಬ್ಬ ಶ್ರೀಮಂತ ರಾಜಕುಮಾರಿಯಾಗಿ ಅಯೋಧ್ಯೆಯ ದಶರಥನ ಮನೆಗೆ ಸೊಸೆಯಾಗಿ ಬಂದಾಗ ಬಹುಶಃ ಇವತ್ತು ಯಾವ ಸ್ತ್ರೀಯರು ಅಂತ ತ್ಯಾಗ ಮಾಡಲಿಕ್ಕೆ ಸಾಧ್ಯ ಇರ್ಲಿಕ್ಕಿಲ್ಲ. ಆಕೆ ತವರು ಮನೆಯಿಂದ ಗಂಡನಿಗೆ ಮನೆಗೆ ಬಂದ ಮೊದಲ ದಿನವೇ ಮುಂಜಾನೆಯೇ ರಾಮ ಕಾಡಿಗೆ ಹೋಗ್ಬೇಕು. ಪಾದಕ್ಕೆ ಮಣ್ಣೇ ಸೋಂಕದ ಸೀತೆ ನನ್ನ ಗಂಡ ಎಲ್ಲಿ ಇರ್ತಾನೋ ಅಲ್ಲಿ ಇರಬೇಕಾದದ್ದು ನನ್ನ ಸತಿಧರ್ಮ ಅಂತ ಪಾಲನೆ ಮಾಡಿ ರಾಜ ಪೋಷಾಕುಗಳನ್ನು ತ್ಯಾಗ ಮಾಡಿ ಮಡಿ ಬಟ್ಟೆಗಳನ್ನು ತೊಟ್ಟು ಕಾಡಿಗೆ ಹೊರಟಳು. ಇದು ದೃಷ್ಟಿ, ಇದು ಸೃಷ್ಟಿ. ಅಣ್ಣ ಇರದ ರಾಜ್ಯ ನನಗೆ ಬೇಕಿಲ್ಲ ಅಂತ ಹೇಳಿ ತ್ಯಾಗ ಮಾಡಿದ ಲಕ್ಷ್ಮಣನು ಕೂಡ ಅಷ್ಟೇ ಮುಖ್ಯನಾಗ್ತಾನೆ. ಕೈಕೇಯಿ ಯಾವುದನ್ನ ಮಾತೃವಾತ್ಸಲ್ಯ ಅಂತ ಕರೆದಲ್ಲ, ಆಕೆಯ ಮಗ ಭರತ ರಾಮ ಇಲ್ಲದ ರಾಜ್ಯ ನನಗೆ ಬೇಕಾಗಿಲ್ಲ ಅಂತ ಹೇಳಿ, ಅಣ್ಣ ನೀನು ಬರುವವರೆಗೆ ನಿನ್ನ ಪಾದಕೆಗಳನ್ನ ನನ್ನ ತಲೆಯ ಮೇಲಿಟ್ಟು ಸಿಂಹಾಸನದ ಮೇಲಿಟ್ಟು ಅಧಿಕಾರ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೋದರ ವಾತ್ಸಲ್ಯ, ಇದು ಸರಿಯಾದ ದೃಷ್ಟಿಯಾಯಿತು. ನಾವು ಒಳ್ಳೆಯದನ್ನ ಗ್ರಹಿಸ್ತಾ ಹೋದಾಗ ನಮಗೆ ಒಳ್ಳೆಯದು ಕಾಣಿಸ್ತಾ ಹೋಗ್ತದೆ, ಕೆಟ್ಟದ್ದನ್ನ ಗ್ರಹಿಸ್ತಾ ಹೋದಾಗ ನಮಗೆ ಕೆಟ್ಟದ್ದು ಗ್ರಹಿಸ್ತಾ ಹೋಗ್ತದೆ. ಇದು ಸೃಷ್ಟಿಯ ನಿಯಮ ಇದೆ. ಇದು ಶ್ರೀಕೃಷ್ಣ ದುರ್ಯೋಧನ ಮತ್ತು ಧರ್ಮರಾಜರನ್ನ ಒಂದು ಕಡೆ ಕರೆದು, ನಿಮ್ಮಿಬ್ಬರಿಗೂ ಒಂದು ಟಾಸ್ಕ್ ಕೊಡ್ತೇನೆ ನಾನು ಹಸ್ತಿನಾಪುರದಲ್ಲಿ ಅಂತ ಹೇಳ್ತಾನೆ. ಏನದು ಟಾಸ್ಕ್ ಅಂದ್ರೆ, ದುರ್ಯೋಧನನಿಗೆ ಹೇಳ್ತಾನೆ, ಹಸ್ತಿನಾಪುರದ ನಗರದ ತುಂಬೆಲ್ಲ ಯಾರಾದರೂ ಒಬ್ಬರಾದರೂ ಒಳ್ಳೆಯವರು ಸಿಗ್ತಾರ, ನೀನ್ ಹುಡುಕಾಡ್ಕೊಂಡ್ ಬಾ ಅಂತ ಹೊರಡ್ತಾನೆ. ಅದೇ ಕ್ಷಣದಲ್ಲೇ ಧರ್ಮರಾಜರು ಹೇಳ್ತಾನೆ, ಹಸ್ತಿನಾಪುರದಲ್ಲಿ ಯಾರಾದರೂ ಕೆಟ್ಟ ಜನಗಳು ಸಿಕ್ಕರೆ ಪಟ್ಟಿ ಮಾಡ್ಕೊಂಡು ಬಾ ಅಂತ.
ಇಬ್ರು ಹಸ್ತಿನಾಪುರದ ತುಂಬೆಲ್ಲ ಸಂಚಾರ ಅಂತ ಹೇಳಿ ನೋಡ್ತಾರೆ. ಅದು ಮುದುಕಿ ಕೆಳಗೆ ಕುಂತಿರ್ತೈತೆ. ಏ ಇಲ್ಲ, ಕುರ್ಚಿ ಕುಂದಿಸ್ತೀರಿ. ಅದು ದೊಡ್ಡ ಸಂಗತಿ ಆಗ್ಲಿಲ್ಲ ಪೂಜ್ಯರಿಗೆ. ನಿಮಗ್ ಕಣ್ಣೇ ಕಾಣಂಗಿಲ್ಲ, ನೀವ್ ಹೆಂಗೆ ಆ ಮುದುಕಿ ತಳಕ್ ಕೂತದ್ ಹೇಳಿದ್ರಿ? ಅವಾಗ ಅವ್ರು ಹೇಳ್ತಾರೆ, ಗವಾಯಿಗಳು, ಪುಟ್ಟರಾಜ್ ಗವಾಯಿ ಹೇಳ್ತಾರೆ, ವಯಸ್ಸಾದವರು ಕೆಳಗ್ ಕುಂತಾರ ತಿಳ್ಕೊಳಕ್ ಕಣ್ಣು ಬೇಕಾಗಿಲ್ಲ, ಹೃದಯ ಬೇಕು ಅಂತ. ಆ ಹೃದಯವಂತಿಕೆಗೆ ಕಣ್ಣು ಬೇಕಾಗಿಲ್ಲ, ಒಳಗಣ್ಣು ಬೇಕಾಗಿದೆ. ಇವತ್ತು ಒಳಗಣ್ಣು ತೆರೆದಾಗ ಹೊರಗಣ್ಣಿನ ಅಗತ್ಯ ಬಹಳ ಬೀಳ್ಲಿಕ್ಕಿಲ್ಲ. ನಾವೇನ್ ಮಾಡಿದ್ದೀವಿ, ಹೊರಗಣ್ಣಿನಿಂದ ನೋಡುವುದೆಲ್ಲವನ್ನು ನಾವು ನಿಜ ಅಂತ ತಿಳ್ಕೊಂಡಿದ್ದೇವೆ. ಒಂದು ಕಾಲದಲ್ಲಿ ಒಳ್ಳೆಯವರಾದವರು ಒಂದು ಕಾಲಕ್ಕೆ ಕೆಟ್ಟವರಾದದ್ದನ್ನ ನೋಡಿದ್ದೇವೆ. ಇವತ್ತು ಕೆಟ್ಟವರಾದವರು ನಾಳೆ ಪರಿವರ್ತನೆಗೊಂಡು ಒಳ್ಳೆಯವರಾದದ್ದನ್ನು ನೋಡಿದ್ದೇವೆ. ಇದು ಸಮಾಜ. ರಾವಣ.